ರಸಾಯನದಿಂದ.
ಸತ್ಯ, ತ್ರಿವಾರ ಸತ್ಯ. ವಿಷಮ ವೀರನು ಕ್ಷಾತ್ರ ತೇಜನು ಸಮರಶೂರನು ಸೂತಪುತ್ರನು. ಆ ಭೀಮ ಕರ್ಣ ವಿಷಮ ವೀರನು ಕ್ಷಾತ್ರ ತೇಜನು ಸಮರಶೂರನು ಸೂತಪುತ್ರನು. ಆತನ ಪ್ರಳಯ ಪರ್ಜನ್ಯ ಶರಗಳ ಸಪ್ಪಳಕ್ಕೆ ಭೀಮ ಆತನ ಪ್ರಳಯ ಪರ್ಜನ್ಯ ಶರಗಳ ಸಪ್ಪಳಕ್ಕೆ ಸೇನೆ ಬೆದರಿ ಚದುರಿ ಒದರಿ ಓಡಿತು. ಸತತ ಸಮಶೋರನಾಗುತ್ತೆ. ಆ ಆ ಭೀಮ ಸತತ ಸಮಶೋರನಾಗುತ್ತೆ. ಭಯಾನಕ ಮೂರ್ತಿ ತಾನೋ. ಆ ಆ ಆ ಆ ಆ ಆ ಆ ಆ. ಕಬ್ಬಗೆಯ ಕಾರ್ವ ಕಾರ್ಮೋಡಗಳನ್ನು ನಿರ್ಮಿಸುವನು, ವಿಷದ ಬಬ್ಬಿಳಿಕೆ ನೆಬ್ಬಿಸುವಂತಹ ವಿಷವಾಯುವನ್ನು ಹುಟ್ಟಿಸುವನು, ಬೆಂಕಿ ಮಳೆಯನ್ನು ಬೀಳಿಸುವನು, ಕೋಲ್ ಮಿಂಚಿನ ಸಿಡಿಲುಗಳನ್ನು ತುಂಬುವನು. <laughs> ಭೀಮ, ಹೆಚ್ಚೇನು ಹೇಳಲಿ? ಸಮಯ ಸಾಧಿಸಿದರೆ ವಿಶ್ವ ಬ್ರಹ್ಮಾಂಡದ ಗೋಲಕವನ್ನೇ ಗಿರ್ಗಿರನೆ ತಿರುಗಿಸುವನು ತನ್ನಯ ವಿಜ್ಞಾನದ ನೈಪುಣ್ಯದಲ್ಲಿ ಆ ಮಹಾರಥಿ ಕರ್ಣರಾಯ.
ಬಣ್ಣ ಕೊಟ್ಟು ಬಣ್ಣಿಸಿದೆಯಾ ಬಾಯಿ ತುಂಬ ಕರ್ಣರಾಯ. ಓ ವಿಜ್ಞಾನಿಗಳ ಅರಸ, ಯೋಗಿಗಳ ದೊರೆಯೇ, ನಿನ್ನ ಬಲಗೊಂಡ ಪಾಂಡವರ ಬಹುತ್ವದ ಬಸುರಿನಲ್ಲಿ ಬೆಳಗುತ್ತಿದೆ ಜಯಶ್ರೀಯ ಒಂದಲಗೈಯಲ್ಲಿ ಮಂಗಳಾರತಿ.
ಬಲ ಭೀಮ, ನೀನು ನನ್ನ ಮೇಲಿಟ್ಟಿರುವ ಭಕ್ತಿ ನಂಬಿಕೆ ಅಪಾರವಾದದ್ದು. ಆ ಇಂತಹ ಕಲ್ಪನೆಗಳ ಕನಸು ಕಾಲನಿಗೆ ತಿನಿಸು. ಇಂದಿನ ಬಲ್ಲಿದ ಬಿಲ್ಲಾಳವೇ ಆ ಕಾರಣ. ಏಕೆ ಧರ್ಮಾವತಾರ?
ಸತ್ಯ ಸತ್ಯ ಕೃಷ್ಣದೇವ, ಇಂದಿನ ಬಲ್ಲಾಳ ಬಿಲ್ಲಾಳುವೆ ಆ ಮಹಾರಥಿ ಕರ್ಣ.
ವೈರಾಗ್ಯ ಪಾಳಿಗೆಂಬನೆ ಒಟ್ಟು ಸಿರಿಕ ವೇದಾಂತಿ ಕರ್ಣ ಸಣ್ಣಿನ ಬಿಲ್ಲಾಳುವಾಗಿ ಕಂಡಿರುವುದು ಸಹಜ.
ನಿಮ್ಮ ನಗೆಯಿಂದ ಸಿಡಿ ತೊಡೆಯುತ್ತಿದೆ ಧರ್ಮರಾಜನೋಳ್ ನೀವಿಟ್ಟಿರುವ ನಂಬಿಕೆ ಇಡಿಗಂಟು. ಧರ್ಮರಾಜನ್, ಯೋಗೇಶ್ವರ ಕೃಷ್ಣ, ಧನುರ್ಧಾರಿ ಪಾರ್ಥ, ಇವರಿಬ್ಬರಲ್ಲಿ ವಿಜಯಲಕ್ಷ್ಮಿ ವಾಸವ ಎಂಬ ವಾಸವಾಣಿಗೆ ಅಪವಾದ ಉಂಟೆ?
ಉಂಟು ದ್ರುಪದಜಿ, ಮನುಷ್ಯ ಮಾಡಿದ ಸಿದ್ಧಾಂತಕ್ಕೆ ಅಪವಾದ ಇದ್ದೇ ಇದೆ. ಆದರೆ ಆ ಪರಬ್ರಹ್ಮನ ಸಿದ್ಧಾಂತ ಮಾತ್ರ ನಿತ್ಯ ಸತ್ಯ ಸಿದ್ಧಾಂತ. ಒಟ್ಟಾರೆ ಕರ್ಣನನ್ನು ಕೊಲ್ಲುವುದು ಸಾಧ್ಯವಿಲ್ಲ.
ಧರ್ಮಜ, ಹರನ ಹಣೆ ಗಂಡಿನ ಕಾಳಾಗ್ನಿಯ ಕಿಚ್ಚಿಂಟು ನನ್ನ ಬೆಂಗಿಣಿಯಲ್ಲಿ.
ಆಹಾ ಅರ್ಜುನ, ಎಲ್ಲಿ ಕರ್ಣನು ನೋಡಿದಡಲ್ಲಿ ಆ ಆ ಅರ್ಜುನ, ಎಲ್ಲಿ ಕರ್ಣನು ನೋಡಿದಡಲ್ಲಿ ತಾ ಎಡವಂಕ ಬಲ ಮುಖದಿ ಮುತ್ತಿಹನು ಸೂತಜ. ಎಂಟು ದಿಸೆಗಳ ನೋಡೆ ಕರ್ಣಮಯ. ಅರ್ಜುನ, ಎಂಟು ದಿಸೆಗಳ ನೋಡೆ ಕರ್ಣಮಯ. ಎಲ್ಲಿ ನೋಡಿದಡಲ್ಲಿ ಕರ್ಣನ ಬಿಲ್ಲ ಬೊಬ್ಬೆ ಮೊಳಗಿಹುದು ಕೇಳ್ಕೆ ಅರ್ಜುನ. ಆ ಅರ್ಜುನ, ನಿನ್ನ ಬೆಂಗಣೆಯಿಂದ ಆ ಹಣೆಗಣ್ಣಿನ ಕಿಚ್ಚೇ ಧಗಧಗಿಸಿದರೆ ಅದನ್ನೇ ಹಾರಿಸಲಿಕ್ಕೆ ಜಿಗದು ಬರುವಳು ಜಲಗಂಗೆ ಶಿವನ ಜಡೆಯನ್ನು ಬಿಟ್ಟು ಕರ್ಣನ ವರುಣಾಸ್ತ್ರ ಪ್ರಯೋಗದ ತಿಳಿಯಿತೆ.
ಏನಾದರೇನಂತ ವೇಣುಗೋಪಾಲ, ಆ ಪರಶಿವನಿಂದ ಕೊಡಲ್ಪಟ್ಟ ಪಾಶುಪತಾಸ್ತ್ರ ಅಜೇಯವಾದದ್ದು.
ನಿಜ ಕೃಷ್ಣ, ಆತು ಬಸಸ್ತ್ರದಿಂದ ಹೊರಹೊಮ್ಮುವ ಸಿಡಿಲಿನ ಬೆಂಗಿಣಿ, ಕೆಮ್ಮಿಂಚಿನ ಕೆಂಗಿಣಿ, ದಟ್ಟೈಸಿ ಕಿಕ್ಕೆರೆದು ಜಡದಾಗ ಹೆಬ್ಬಟ್ಟುವೆ ಉಡಿ ಒಡೆಯದು ಆರಿ ಹೋಗುವುದು. ಆಮೇಲೆ ಕರ್ಣನ ಯಾವ ಗಿಡದ ತಪ್ಪದೆ.
ಭೀಮಸೇನ, ಈ ಅರ್ಜುನನ ಪಾಶುಪತಾಸ್ತ್ರ ಕೇವಲ ಪೆಡಂಭೂತ ಮಾತ್ರ.
ಧರ್ಮಜನಿಗೆ ಪಾಶುಪತಾಸ್ತ್ರವನ್ನು ನಿಂದಿಸಿದ ಕಹಿ ನಾಲಿಗೆ
ಅನಾಹುತ ವಿನಾಕಾರಣ ನಿಮ್ಮದು.
ಸಕಾರಣ ಪಾಶುಪತಾಸ್ತ್ರವನ್ನು ನಿಂದಿಸಿದ ಕಹಿ ನಾಲಿಗೆಯನ್ನು ಕೊಲ್ಲುವೆನೆಂದು ಪ್ರತಿಜ್ಞೆ ಮಾಡಿರುವೆ. ಸರಿ.
ಸೂರ್ಯ ಸ್ವಾಮಿ.
ನನ್ನ ಕೊರಳಾಣಿ, ಕುಂತ ಮಾತೆಯಾಣಿ, ಶ್ರೀಕೃಷ್ಣನಾಣಿ, ಕೈಯ ತಡೆಯಿರಿ ಕೇವಲ ಐದು ಕ್ಷಣಗಳವರೆಗೆ. ಅದಾವ ವಿಧಿಯ ಕುತ್ತು ದುತ್ತೆಂದು ನಿಂತಿತು. ಓ ಕೃಷ್ಣ ಮುರಾರಿ, ಬಿಚ್ಚಿ ಹಿಡಿದಾಗೆ ಪ್ರಚಂಡ ಕಲಿಕೆಯೇ.
ಹ್ಮ್ ತಂಗಿ, ಆ ವಸ್ತ್ರಾಪಹರಣದ ಸಮಯದಲ್ಲಿ ನೀನು ನನ್ನನ್ನು ಕೂಗಿ ಕರೆದಂತೆ ಈ ಕ್ಷಣದಿ ಕೂಗಿ ಕರೆ ಆ ಪಾರ್ವತಿ ದೇವಿಯನ್ನು.
ಹಲೋ ಹಲೋ.
ಕೇಳಿಸಲು ನಿನ್ನ ಕರೆ, ಆ ನಿನ್ನ ಮೊರೆ ಕೇಳಿ ಮೈದೋರುವಳು ಆ ಮಹಾದೇವಿ. ಆ ಅವಳೇ ಪರಿಹರಿಸಬಲ್ಲಳು ಈ ವಿಷಮ ಸಮಯವನ್ನು.
ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ ಜಯ ಜಗನ್ಮಾತೆ ಭಕ್ತಿ ಸುನತೆ ಆ ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ ಜಯ ಜಗನ್ಮಾತೆ ಭಕ್ತಿ ಸುನಿತೆ ಜಯ ಜಗನ್ಮಾತೆ ಭಕ್ತಿ ಸುನಿತೆ ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ. ದೇವಿ ಓಂಕಾರ ರೂಪಿಣಿ ಕಾಳಿ ಕಲ್ಯಾಣಿ, ಓಂಕಾರ ರೂಪಿಣಿ ಕಾಳಿ ಕಲ್ಯಾಣಿ, ನೀ ಅನ್ನಪೂರ್ಣೆ, ನೀ ಮಹಾರುದ್ರಾಣಿ. ನೀ ಅನ್ನಪೂರ್ಣೆ, ನೀ ಮಹಾರುದ್ರಾಣಿ. ಹೇ ಜಗವಂದಿತೆ, ಕರುಣಿಸು ಮಾತೆ. ಆ ಆ.